ಗಳದ್ದು ಆ್ಯಸ್ ಯೂಶುವಲ್ ನಮ್ಮ ಇದ್ರ ಪ್ರಕಾರ ವಿಸಿಟ್ ಮಾಡಬೇಕಾದ್ರೆ ಒಂದು ಕ್ಲಾಕ್ ಟವರ್ ಹತ್ರ ತುಂಬ ಆಟೋಗಳು ನಿಂತಿರೋದು ಕಂಡು ಬಂತು. ಡೌಟ್ ಆಗಿ ಅಲ್ಲಿ ಹೋದಾಗ ಇಲ್ಲಿಗಲ್ ಗ್ಯಾಸ್ ರಿಫಿಲ್ಲಿಂಗ್ ನಡೀತಾ ಇರೋದು ಸ್ಪಷ್ಟ ಆದಮೇಲೆ ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡಿ ಪೊಲೀಸವ್ರನ್ನ ಕರೆದು ಅಲ್ಲಿ ಎಲ್ಲನೂ ಪರಿಶೀಲನೆ ಮಾಡಿದ್ವಿ. ಅಲ್ಲಿ 25 ಸಿಲಿಂಡರ್ಗಳು ಸಿಕ್ತು. 25ರಲ್ಲಿ 20 ಫಿಲ್ಡ್ ಸಿಲಿಂಡರ್ ಇತ್ತು, 5 ಖಾಲಿ ಇತ್ತು. ಆಮೇಲೆ ಅದು ಗೌರ್ಮೆಂಟ್ಗೆ ಸಂಬಂಧಪಟ್ಟಿದ್ದು ಇತ್ತು ಮತ್ತು ಪ್ರೈವೇಟ್ಗೆ ಸಂಬಂಧಪಟ್ಟಿದ್ದಂತಹ ಸಿಲಿಂಡರ್ಗಳು ಇದ್ವು. ಅದರ ಏನದು ಇಲ್ಲಿಗಲ್ ಗ್ಯಾಸ್ ರಿಫಿಲ್ಲಿಂಗ್ ಮಾಡ್ತಾ ದೃಢಪಟ್ಟ ಕಾರಣ ನಾವು FIR book ಮಾಡಿದ್ದೀವಿ ಜುಬೇರ್ ಅನ್ನೋರ ಮೇಲೆ.
ಮೇಡಮ್, ಈಗ ಜಿಲ್ಲೆ
ಇಷ್ಟು ಪ್ರಕರಣ ಅಂತ ಹೇಳಿದ್ರೆ ನನಗೆ ಆಲ್ಮೋಸ್ಟು ಇವಾಗ 3ರಿಂದ 4 ಕೇಸು ರೈಸ್ಗೆ ಸಂಬಂಧಪಟ್ಟಂಗೆ ಹಾಕಿದ್ದೀವಿ. ಇದು 5ರಿಂದ 6ನೇದು ಇರಬೇಕು ನಮ್ಮ ಜಿಲ್ಲೆನಲ್ಲಿ ಇಲ್ಲಿಗಲ್ ಗ್ಯಾಸ್ ರಿಫಿಲ್ಲಿಂಗ್ದು ಹಾಕಿರೋದು ಕೇಸು ಈ ವರ್ಷದಲ್ಲಿ. ಹೀಗೆ ಮಾಹಿತಿ ಕೊಟ್ಟಾಗ ನಮಗೇನಾದರೂ ಪಕ್ಕಾ ಮಾಹಿತಿ ಮೇಲೆ ನಾನು ಹೋಗೋದು ಇದೆ, ರೇಡ್ ಮಾಡ್ತೀವಿ.
ಈಗ ಜಿಲ್ಲೆಯಲ್ಲಿ.
ಖಚಿತ ಮಾಹಿತಿ ನೀಡಿದಲ್ಲಿ ಖಂಡಿತ ನಾವು ಹೋಗ್ತೀವಿ. ಮೊನ್ನೆ ಲಾಸ್ಟ್ ವೀಕು ಕಾರಂಜಿಕಟ್ಟೆನಲ್ಲಿ ಖಚಿತ ಮಾಹಿತಿ ಮೇಲೆ ಹೋಗಿದ್ವಿ. ಈ ಸರಿ ರೌಂಡ್ಸ್ ಇದ್ದಾಗ ಕಾಣಿಸೋದು ಅದು ಅನುಮಾನದ ಮೇಲೆ ಹೋಗಿದ್ದೀವಿ. ಸೊ ಹಾಗಾಗಿ ನಮಗೆ ಮಾಹಿತಿ ಕೊಟ್ಟರು ಹೋಗ್ತೀವಿ, ಕಂಡು ಬಂದ್ರೂ ನಮಗೆ ನಾವೇ ಹೋಗ್ತೀವಿ. ರೆಗ್ಯುಲರ್ ವಿಸಿಟು ಹಾಕ್ತಾ ಇರ್ತೀವಿ. ಅಲ್ಲೇ ಏನಾದರೂ ಮಿಸ್ಯೂಸ್ ಆಗೋದು ಕಂಡು ಬಂದು ಸಾರ್ವಜನಿಕರು ಕಂಪ್ಲೇಂಟ್ ಮಾಡಿದ್ರೆ ನಾವು ಅಲ್ಲೂ ಹೋಗಿ ವೆರಿಫೈ ಮಾಡಿ ಕ್ರಮ ತೆಗೆದುಕೊಳ್ತೀವಿ. ಇಲ್ಲಿಗಲ್ ರಿಫಿಲ್ಲಿಂಗ್ದು ಅಷ್ಟೇ, ಎಲ್ಲಿ ನಡೀತಾ ಇದೆ ಅಂತ ಹೇಳಿ ನಮಗೆ ಮಾಹಿತಿ ಕೊಟ್ಟರಲ್ಲಿ ನಾವೇನು ಮಾಹಿತಿದಾರರ ಹೆಸರನ್ನ ಡಿಸ್ಕ್ಲೋಸ್ ಮಾಡಿದ್ರೆ ನಾವು ಕ್ರಮ ತೆಗೆದುಕೊಳ್ತೀವಿ.